ನೋಡಿ, ಮನೆಗೆ ಹಾಲು ಒಮ್ಮೆಮ್ಮೆ ಒಡೆದಿರ್ತತಲ್ವ, ಆವಾಗ ಹಾಲು ನೀವು ಚೆಲ್ಲೋದಕ್ಕಿಂತ ಮುಂಚೆ ಈ ಥರ ರಸಗುಲ್ಲ ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? Welcome to my Banashankari all in one ಚಾನಲ್ಗೆ ಬನ್ನಿ. ಇವತ್ತು ನಾನು ನಿಮಗೆ ಒಡೆದ ಹಾಲಿನಿಂದ ರಸಗುಲ್ಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲು. ನೋಡಿ, ಇಷ್ಟು ಹಾಲು ಒಡೆದಿತ್ತು, ಚೆಲ್ಲೋಕ್ಕೆ ಮನಸ್ಸು ಬರಲಿಲ್ಲ. ಅದಕ್ಕೆ ಇದನ್ನು ನಾನು ಪನ್ನೀರ್ ತಕ್ಕೊಂಡು ರಸಗುಲ್ಲ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಸ್ವಲ್ಪ ಒಡಕ ಬಂದರೂ ಪರವಾಗಿಲ್ಲ, ರಸಗುಲ್ಲ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದನ್ನು ನಾನು ನೀಟಾಗಿ ಒಂದು ಕಾಟನ್ ಅರ್ಬಿಗೆ ಸೋಸ್ಕೊತೀನಿ. ನೀವು ಪನ್ನೀರ್ ತಕ್ಕೋಬೇಕಲ್ವ, ನಾವೀಗ ರಸಗುಲ್ಲ ಮಾಡೋಕ್ಕೆ ನಮಗೆ ಪನ್ನೀರ್ ಬೇಕಲ್ಲ. ನೋಡಿ, ಈ ಥರ ಕಾಟನ್ ಅರ್ಬಿ ತೊಗೊಂಡು ನೀಟಾಗಿ ನೀರನ್ನು ಬಸ್ಕೊಳ್ಳಿ. ಹಾಲೇನು ಒಡೆದಿರುತ್ತಲ್ಲ ಫ್ರೆಂಡ್ಸ್, ಅದು ಪನ್ನೀರು ಮೇಲ್ಗಡೆ ಬಂದು ನಿಂದಿರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ನೀಟಾಗಿ ಒಂದು ಅರ್ಬಿಗೆ ಹಾಕ್ಕೊಂಡು ಇದನ್ನು ನೀಟಾಗಿ ನಾವು ಹಿಂಡ್ಕೊಂಡ್ವಿ ಅಂದರೆ ನಮಗೆ ಮೇಲ್ಗಡೆ ಪನ್ನೀರು ಸಿಗುತ್ತೆ. ನೀವು ಪನ್ನೀರ್ ಯಾವ ಥರ ಮನೇಲಿ ಮಾಡ್ತೀರಲ್ಲ ಅದೇ ಥರನೇ ಬರುತ್ತೆ ನೋಡಿ. ಚೆಲ್ಲೋದಕ್ಕಿಂತ ಮುಂಚೆ ಈ ಥರ ರಸಗುಲ್ಲ ಮಾಡಿ, ಹಾಲು ವೇಸ್ಟ್ ಆಗಲ್ಲ ಅಲ್ವಾ, ಮಕ್ಕಳು ತಿಂತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಹಿಂಡಬೇಕು, ನೀವು ನೀಟಾಗಿ ಹಿಂಡಬೇಕು, ಎಲ್ಲ ನೀರು ಬರಬೇಕದು ನೋಡಿ. ಇದನ್ನು ಒಂದು 15 ನಿಮಿಷ ನೀವು ಗಂಟು ಕಟ್ಟಿ ಇಟ್ಬಿಡಿ ಎಲ್ಲದನ್ನು. ಏನು ಪನ್ನೀರ್ ಬಂದಿರುತ್ತಲ್ಲ ಮೇಲ್ಗಡೆ, ಅದನ್ನು ಒಂದು 15 ನಿಮಿಷ ಗಂಟು ಕಟ್ಟಿ ಸೈಡಿಗೆ ಇಟ್ಬಿಡಿ. ನೋಡಿ, ನೀರು ಮೇಲ್ಗಡೆ ಹಾಲು ಒಡೆದಿತ್ತಲ್ವ, ಅದು ಪನ್ನೀರ್ ಅಷ್ಟು ಒಂದು ಸ್ವಲ್ಪ ಒಂದು 4 ರಸಗುಲ್ಲಾಗ ಆಗೋಷ್ಟಷ್ಟೇ ಬಂತು ನೋಡಿ. ನೋಡಿ, ಎಲ್ಲ ನೀರಿನ ಅಂಶ ಹೇಗಿದೆ ಅಂತ ನೋಡಿ. ಹಾಲು ಒಡೆದಿರ್ತತಲ್ಲ, ಅವಾಗ ಈ ಥರ ನೀವು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲರಿಗೂ ಅರ್ಥ ಆಕತಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಗೊತ್ತಾಗೋದಿಲ್ಲ ಅಲ್ವಾ. ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. ಇಷ್ಟು ಕೆಳಗಡೆ ನೀರಿತ್ತಲ್ವ, ಇದನ್ನು ನಾನು ಚೆಲ್ತಿದ್ದೀನಿ. ನನಗೆ ಬೇಕಾಗಿರೋದು ಪನ್ನೀರ್ ಅಷ್ಟೇ ಅಲ್ವಾ. ಮತ್ತು ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ ಕರ್ಗೋಕೆ ಇಡಬೇಕು. ಪಾನಕ ಟೈಪ್ ಮಾಡ್ಕೋಬೇಕಂದ್ರೆ ಒಂದೆಳೆ ಪಾನಕ ಆ ಥರ ಏನಿಲ್ಲ, ಫುಲ್ಲು ಸಕ್ಕರೆ ಮತ್ತು ನೀರು ಎರಡು ಮಿಶ್ರಣ ನೀಟಾಗಿ ಅದು ಎರಡು ಕರಗಬೇಕು, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ನಿಮಗೆಷ್ಟು ಸಕ್ಕರೆ ಬೇಕಾಗ್ತದಲ್ಲ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದರಲ್ಲೇ ಒಂದು ಏಲಕ್ಕಿ ಕಾಯನ್ನು ಹಾಕಿರಿ. ಆಮೇಲೆ ಸ್ವಲ್ಪ ಬಾದಾಮಿ ಬೀಜನ ಸಣ್ಣಗೆ ಹೆಚ್ಚಿಬಿಟ್ಟು ಕಟ್ ಮಾಡಿ ಹಾಕಿ. ಬೇಡ ಅನ್ನೋದಾದರೆ ಸ್ಕಿಪ್ ಮಾಡ್ಬೋದು. ನಾನು ಡೆಕೋರೇಷನೇ ಚೆನ್ನಾಗಿ ಕಾಣುತ್ತೆ ಅಂತ ಇದರಲ್ಲೇ ಹಾಕ್ತಾಯಿದ್ದೆ ನೋಡಿ. ಇವಾಗ ಒಂದು ಏಲಕ್ಕಿ ಕಾಯಿ ಹಾಕಿದೆ. ಇದು ನೀಟಾಗಿ ನಾವು ಕರಸ್ಕೋಬೇಕು, ಸಕ್ಕರೆ ಫುಲ್ಲು ಕರಗಬೇಕು ಅದು. ನೋಡಿ, ರಸಗುಲ್ಲ ಮಾಡ್ಕೋತಿದ್ದೀವಲ್ಲ ಅದೇ ಥರನೇ, ಅಂದರೆ ಇದು ಹಾಲಿಂದ ಒಡೆದ ಹಾಲಿನಿಂದ ನಾವು ಪನ್ನೀರ್ ತಕ್ಕೊಂಡು ರಸಗುಲ್ಲ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ ನಾನು. ತುಂಬ ಈಸಿ. ಮತ್ತು ಕೆಲವೊಂದು ಸಲ ಆಗುತ್ತೆ ಅಲ್ವಾ, ಆಕಸ್ಮಿಕವಾಗಿ ಹಾಲು ಒಡೆಯುತ್ತೆ ನೋಡಿ. ಇವಾಗ ಬಿಸಿಲು ಬಂತು ಅಂದರೆ ತುಂಬ ಸೆಕೆ ಇದ್ದಾಗ ಹಾಲು ಫುಲ್ಲು ಒಂದು ಸ್ವಲ್ಪ ಕಾಯೋಕಿಡೋತ್ತಿಗೆ ಒಡೆದು ಬಿಡ್ತೈತಲ್ಲ, ಅವಾಗ ಚೆಲ್ಲೋದ್ರ ಬದಲು ಈ ಥರ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಆವಾಗಲೇ ಏನು ಸೋಸ್ ಇಟ್ಕೊಂಡಿದ್ನೆಲ್ಲ, ಪನ್ನೀರು ತೊಗೊತಾ ಇದ್ದೀನಿ ನೋಡಿ. ಪನ್ನೀರನ್ನ ಸ್ವಲ್ಪ ನೀಟಾಗಿ ನೀವು ಕೈಯಿಂದ ನಾದ್ಕೋಬೇಕು ನೋಡಿ, ಯಾವ ಥರ ಉಂಡೆ ಆಗಿದೆ ಪನ್ನೀರ್ ಅಂತ, ಈ ಥರ ಆಗ್ಬೇಕು ನೋಡಿ ಅದು. ನೋಡಿ, ಇವಾಗ ಇದು ನೀಟಾಗಿ ಎಲ್ಲದನ್ನು ನಾದ್ಕೋಬೇಕು. ಇದರಲ್ಲಿ ನಾಲ್ಕೇ ನಾಲ್ಕು ರಸಗುಲ್ಲ ಅದು ಫ್ರೆಂಡ್ಸ್. ಯಾಕಂದರೆ ನಾವು ಭಾಳ ಹಾಲು ತೊಗೊಂಡ್ವಿ ಅಂದರೆ ಭಾಳ ಆಗುತ್ತೆ. ಮತ್ತು ಎಷ್ಟು ಹಾಲು ಒಡೆದಿತ್ತಲ್ವ ಅಷ್ಟೇ ಹಾಲಿನಿಂದ ನಾನು ಮಾಡಿ ತೋರಿಸ್ತಾ ಇದ್ದೇನೆ ಅಷ್ಟೇ ನೋಡಿ. ನೀವು ಈ ಥರ ಮಾಡ್ಕೊತೀರಾ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ, ಮತ್ತು ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. ಇವಾಗ ನಾನು ನೀಟಾಗಿ ಇದನ್ನು ನಾದ್ಕೊಂಡು ಉಂಡೆ ಮಾಡ್ಕೋತೀನಿ. ಉಂಡೆ ಅಂದರೆ ರಸಗುಲ್ಲ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿರುತ್ತಲ್ವ. ನೋಡಿ, ಸೇಮ್ ಗಿಣ್ಣ ಇರುತ್ತಲ್ಲ ಫ್ರೆಂಡ್ಸ್, ಗಿಣ್ಣ ಟೈಪ್ ಆಗಿದೆ ನೋಡಿ. ಅದು ಗಟ್ಟಿ ಗಿಣ್ಣ ಬರುತ್ತಲ್ಲ, ಅದೇ ಟೈಪ್ ಆಗಿದೆ. ಆದರೆ ಸ್ಮೂತಾಗಿರುತ್ತೆ ಇದು ಪನ್ನೀರು. ನೋಡಿ, ಇದ್ರ ರಸಗುಲ್ಲ ಬದಲಿ ನೀವು ಪನ್ನೀರ್ ಮಾಡಿಕೊಂಡು ಪಲ್ಯನಾದರೂ ಮಾಡ್ಕೋಬೋದು, ಪನ್ನೀರ್ ಪಲ್ಯನ ಚಪಾತಿಗೆ. ಆದರೆ ನಾನು ರಸಗುಲ್ಲ ಮಾಡಿ ತೋರಿಸ್ತಾ ಇದ್ದೆ. ಇವಾಗ ನೀಟಾಗೆಲ್ಲ ಮಿಸ್ಕೋಬೇಕು. ಮಿಸ್ಕೊಂಡು ನಾವು ಇದನ್ನು ರಸಗುಲ್ಲ ಟೈಪ್ ಉಂಡೆ ಮಾಡ್ಕೋಬೇಕು. ನೋಡಿ, ಈ ಥರ ತುಂಬ ಸ್ಮೂತಾಗೇ ಬರುತ್ತೆ ನೋಡಿ. ಈ ಥರ ನೋಡಿ ರಸಗುಲ್ಲ ಸ್ವಲ್ಪನೂ ಬಿರಿ ಬಿಡಬಾರ್ದು, ಆದರೆ ಸ್ವಲ್ಪ ಇದು ಬಿರಿ ಬಿಡುತ್ತೆ, ಒಡೆಯುತ್ತೆ. ಯಾಕಂದರೆ ನಾವು ಅದನ್ನು ಬೇರೆ ಮಾಡಿರ್ತೇವಲ್ಲ, ಇದು ಒಡೆದ ಹಾಲಿಂದ ಮಾಡಿರ್ತೇವಲ್ಲ, ಹಾಗಾಗಿ ಸ್ವಲ್ಪ ನಾವು ಅಲ್ಲಿ ಪಾನಕಕ್ಕೆ ಹಾಕಿದ ಕೂಡಲೇ ಒಂದು 10 ನಿಮಿಷ ಅಷ್ಟೇ ನೀವು ತೆಗೆದುಬಿಡಿ, ಯಾಕಂದರೆ ಒಡೆಯೋ ಚಾನ್ಸಸ್ ಇರುತ್ತೆ. ಇದನ್ನು ನಾವು ಒಡೆದಿರೋ ಹಾಲಿಂದ ತೆಗೆದಿರೋದ್ರಿಂದ ಹಾಗಾಗುತ್ತೆ ಅಷ್ಟೇ, ಆದರೂ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ನನಗೆ 4 ರಸಗುಲ್ಲ ರೆಡಿ ಆದವು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ನೋಡಿರಿ, ಸೇಮ್ ರವೆ ಲಾಡು ಥರ ಕಾಣುತ್ತೆ ಅಲ್ವಾ. ಇಲ್ಲಿ ನೋಡಿ, ಈ ಕಡೆ ನಾನು ಆವಾಗಲೇ ನೀರು ಮತ್ತು ಸಕ್ಕರೆನ ಮಿಶ್ರಣ ಕಾಯಕ್ಕಿಟ್ಟಿದ್ದೆಲ್ಲ ಎರಡು ಕುದೀತಾ ಇದೆ ನೋಡಿ. ಈ ಕುದಿಯೋ ನೀರಿಗೆ ನಾವು ಒಂದೊಂದೇ ಒಂದೊಂದೇ ಹಾಕಬೇಕು. ಹಾಕಿಬಿಟ್ಟು ಒಂದು ಸ್ಪೂನಿಂದ ಆ ಕಡೆ ಈ ಕಡೆ ಹಿಂಗೆ ಮುಗುಚ್ಬೇಕು, ಯಾಕಂದರೆ ಎರಡು ಸೈಡು ಪಾನಕ ನಮಗೆ ರಸಗುಲ್ಲಾಗೆ ಹತ್ಕೋಬೇಕಲ್ಲ, ಅದಕ್ಕೆ ಈ ಥರ ಮಾಡಿ ನೋಡಿ. ಸ್ಪೂನಿಂದ ಈ ಥರ ಸ್ವಲ್ಪ ಅಷ್ಟೇ ಫ್ರೆಂಡ್ಸ್, ಇಲ್ಲ ಅಂದರೆ ಅದು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಮಾಡಿಬಿಟ್ಟು ಇದರಲ್ಲೇ ಸ್ವಲ್ಪ ಬಾದಾಮಿನ ಕಟ್ ಮಾಡಿ ಹಾಕ್ಕೊಂಡು ಒಂದು 15 ನಿಮಿಷ ಬೇಯೋಕ್ಕೆ ಬಿಟ್ಬಿಡಿ. ನೋಡಿ, ಇದರಲ್ಲೇ ನಾನು ಬಾದಾಮಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕೇಸರಿ ಇದ್ದರೆ ಕೇಸರಿ ಹಾಕ್ಕೋಬೋದು. ನೋಡಿ, ಮನೇಲಿ ಬಾದಾಮಿ ಇಲ್ಲ ಅಂದರೆ ಕೇಸರಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ. ನಾನು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಷ್ಟೇ ಹಾಕಿರೋದು. ಇವಾಗ ನೋಡಿ, 15 ನಿಮಿಷ ಆದಮೇಲೆ ನಾನು ತೆಗಿತಾ ಇದ್ದೀನಿ ಇದನ್ನು. 15 ನಿಮಿಷ ಇಟ್ಟಿದ್ದಲ್ವ, ಇವಾಗ 15 ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರಸಗುಲ್ಲ ಅಂತ ಅಲ್ವಾ. ಸುಮ್ಮನೆ ಒಡೆದ ಹಾಲು ವೇಸ್ಟ್ ಮಾಡೋದಕ್ಕಿಂತ ಈ ಥರ ಮಕ್ಕಳಿಗೆ ರಸಗುಲ್ಲ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಮತ್ತು ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಏನಾದರೂ ವಿಡಿಯೋದಲ್ಲಿ ತಪ್ಪಿದರೆ ಕ್ಷಮೆನೂ ಇರಲಿ ಅಂತ ಕೇಳ್ಕೊತ ಬನಶಂಕರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ತಾಯಿ ಅಂತಲೂ ಕೇಳ್ಕೊತೀನಿ. ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ. ಬನ್ನಿ ರಸಗುಲ್ಲ ತಿನ್ನೋಣ, ರಸಗುಲ್ಲ ಅಂತ ನಮ್ಮ ರಕ್ಷಿತಾ ಅವರು ಹೇಳಿದಾರಲ್ವ. ಮತ್ತೆ ಸಿಗ್ತೀನಿ, ಎಲ್ಲರಿಗೂ ಧನ್ಯವಾದಗಳು.